ಒಂದ್ ಕಡೆ ಕೋರ್ಟ್ನಲ್ಲಿ ಟ್ರಯಲ್ ನಡೀತಿದೆ, ಮತ್ತೊಂದು ಕಡೆ ದರ್ಶನ್ ಸುದೀಪ್ ಫ್ಯಾನ್ಸ್ ನಡುವೆ ವಾರ್ ಬೇರೆ. ಈ ನಡುವೆ ನಿನ್ನೆ ಪತ್ನಿ ವಿಜಯಲಕ್ಷ್ಮಿ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿ ದರ್ಶನ್ ಜೊತೆ ಮಾತುಕತೆ ನಡೆಸಿದ್ರು. ಹೊರಗೆ ಬರ್ತಾ ಫುಲ್ ಖುಷಿ ಖುಷಿಯಾಗಿ ವಿಜಿ ರೀಲ್ಸ್ ಮಾಡಿದ್ದಾರೆ.
ಮುಖದಲ್ಲಿ ಮಂದಹಾಸ, ಬಹಳ ದಿನಗಳ ಬಳಿಕ ಗಂಡನ ನೋಡಿದ ಖುಷಿ. ಜೈಲಿನಲ್ಲಿ ದಾಸನ ಭೇಟಿಯಾಗಿ ಬಂದ ವಿಜಿ ಮನೆಗೆ ಹೋಗುವಾಗ ರೀಲ್ಸ್ ಮಾಡ್ತಾ ಫುಲ್ ಜಾಲಿ ಮೂಡ್ನಲ್ಲಿದ್ರು. ಫ್ಯಾನ್ಸ್ ವಾರ್ ಮಧ್ಯೆ ದರ್ಶನ್ ಭೇಟಿ ಮಾಡಿದ ವಿಜಿ. ಡೆವಿಲ್ ಭೇಟಿ ಬಳಿಕ ವಿಜಯಲಕ್ಷ್ಮಿ ಜಾಲಿ ಜಾಲಿ. ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧ ಕೋರ್ಟ್ನಲ್ಲಿ ಟ್ರಯಲ್ ನಡೀತಿದೆ. ದರ್ಶನ್ ಜೈಲಿನಲ್ಲಿರೋ ಹೊತ್ತಲ್ಲೇ ಡೆವಿಲ್ ಸಿನಿಮಾ ಬೇರೆ ರಿಲೀಸ್ ಆಗಿದೆ. ಸಾಲದ್ದಕ್ಕೆ ಮೂರ್ನಾಲ್ಕು ದಿನಗಳಿಂದ ದರ್ಶನ್ ಹಾಗೂ ಸುದೀಪ್ ಫ್ಯಾನ್ಸ್ ನಡುವೆ ಬಿಗ್ ವಾರ್ ಬೇರೆ ನಡೀತಿದೆ. ಈ ನಡುವೆ ವಿಜಯಲಕ್ಷ್ಮಿ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿ ಪತಿಗೆ ಎಲ್ಲಾ ಮಾಹಿತಿ ಕೊಟ್ಟು ಬಂದಿದ್ದಾರೆ. ಅತ್ತಿಗೆ ವಿಜಯಲಕ್ಷ್ಮಿಗೆ ದರ್ಶನ್ ಸಹೋದರ ದಿನಕರ್ ಸಾಥ್ ಕೊಟ್ರು. ಅರ್ಧ ಗಂಟೆಗೂ ಹೆಚ್ಚು ಕಾಲ ದರ್ಶನ್ ಜೊತೆ ಮಾತುಕತೆ ನಡೆಸಿ ಸುದೀಪ್ ಮಾತಿಂದ ನಡೀತಿರೋ ಫ್ಯಾನ್ಸ್ ವಾರ್, ಡೆವಿಲ್ ಸಿನಿಮಾ ಹೇಗೆ ಓಡ್ತಿದೆ ಅನ್ನೋ ಮಾಹಿತಿ ಹಂಚಿಕೊಂಡಿದ್ದಾರೆ ಎನ್ನಲಾಗಿದೆ. ದರ್ಶನ್ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ, ನಮಗೂ ಒಳ್ಳೆ ಸಮಯ ಬರುತ್ತೆ, ಅಲ್ಲಿವರೆಗೆ ಕಾಯಬೇಕು ಅಂತ ಸಮಾಧಾನ ಮಾಡಿದ್ದಾರೆ ಎನ್ನಲಾಗಿದೆ. ಇನ್ನು ಪತಿ ಭೇಟಿ ಬಳಿಕ ಖುಷಿ ಖುಷಿಯಾಗಿ ಹೊರಬಂದ ವಿಜಯಲಕ್ಷ್ಮಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡದೆ ಕಾರ್ ಹತ್ತಿದ್ರು. ಆದ್ರೆ ಮನೆಗೆ ಹೋಗುವಾಗ ದಾಸನ ನೆನಪಿನಲ್ಲೇ ಏನೋ ಒಂಥರ ನಾವು ಜೊತೆಯಲ್ಲಿ ಕಳೆಯುವ ಕ್ಷಣ ಅಂತ ಡೆವಿಲ್ ಸಿನಿಮಾ ಹಾಡಿಗೆ ರೀಲ್ಸ್ ಮಾಡಿ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದೇನೇ ಇರಲಿ, ಯುದ್ಧಕ್ಕೆ ಸಿದ್ಧ ಎಂಬ ಸಂದೇಶಕ್ಕೆ ಕಿಚ್ಚ ಸುದೀಪ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿಜಿ ಈ ವಿಷಯವನ್ನ ಗಂಡನಿಗೂ ತಿಳಿಸಿದ್ದಾರೆ. ದಚ್ಚು ಕಿಚ್ಚ ಫ್ಯಾನ್ಸ್ ವಾರ್ಗೆ ಬ್ರೇಕ್ ಬೀಳುತ್ತಾ ದರ್ಶನ್ ತಮ್ಮ ಸೆಲೆಬ್ರಿಟಿಗಳಿಗೆ ಏನಾದರೂ ಸಂದೇಶ ಕೊಟ್ಟು ಕಳಿಸಿದ್ದಾರಾ? ಕಾದು ನೋಡಬೇಕು. Ramu, T V nine, Anekal.